ನಮಸ್ಕಾರ ಎಲ್ಲ ಸಣ್ಣ ಮನ್ಸಿನ ಸಾವ್ಕಾರ ಮಂದಿಗೆ, ದೊಡ್ಡ ಮನ್ಸಿನ ಬಡವ್ರ ಮಂದಿಗೆ. ಏನಪ್ಪ ವಿಷಯ ಇವತ್ತಂತಂದ್ರೆ, ಇಂಥ ಸಂದರ್ಭ ಎಲ್ಲರೂ ಜೀವನದಾಗ ಒಂದು ಸಲ ಆಗಿರ್ತೈತಿ. ಕೆಲವೊಂದು ಜಾಗಕ್ಕೆ ಹೋಗ್ಬೇಕು ಅನ್ಕೊಂಡಿರ್ತೀವಿ, ಆದ್ರೆ ಹೋಗೋಕ್ಕಾಗಿರಂಗಿಲ್ಲ. ಆದ್ರೆ ಅಚಾನಕ ತಪ್ಪಿ ಅದು ಇಂಥ ಸಂದರ್ಭ ಹೆಂಗೆ ಬರ್ತೈತಿ ಅಂದ್ರೆ, ಹೋಗ್ಬೇಕನ್ನೋದು ಬಂದ ಬರ್ತೈತಿ ಕಾರಣ ಅಲ್ಲಿ. ಅದು ಎಂಥ ಟೈಮ್ದಾಗ ಬರ್ತೈತಿ ಅನ್ನೋದನ್ನ ಈಗ ಮುಂದೆ ಹೇಳ್ತೀನಿ ಕೇಳ್ರಿ. ನಾ ಭಾಳ ದಿವಸದಿಂದ ಗೋಕಾಕ್ ಹೋಗ್ಬೇಕಂತ ಅಂದ್ಕೊಂಡಿದ್ನಿ, ಆದ್ರೆ ಹೋಗೋಕ್ಕಾಗಿರಕ್ಕಿಲ್ಲ. ಆದರೆ ಈಗ ಗೋಕಾಕ್ ಒಳಗೆ ಜಾತ್ರೆ ಇರೋದ್ರಿಂದ ನಾನು ನಮ್ಮ ಮಾವ ನನ್ನ ಜಾನನ್ನು ಕರ್ಕೊಂಡು ಹಂಗೆ ದಾರಿ ಮಧ್ಯೆ ನನ್ನ ಮಗನೂ ಸಿಕ್ಕ, ನನ್ನ ಮಗನೂ ಕರ್ಕೊಂಡು ನಾವು ಇವತ್ತು ಗೋಕಾಕ್ ನೋಡ್ಬೇಕಂತೇಳಿ ಗೋಕಾಕ್ ಹೊಂಟಿದ್ದೆವು. ಏನು ನೋಡ್ರಿ, ನನ್ನ ಮಗ ನಡುದಾರಾಗ ಸಿಕ್ಕ. ಸಿಗತ್ಲೆ ಇವ್ನು ಕರ್ಕೊಂಡು ಹೋಗ್ಪ್ಲೆ ಅಂದಾಗ ಇರಾಕಿಲ್ಲ. ಆದ್ರೆ ಇವ್ನು ಸಿಕ್ಕಿದ ಅಂತೇಳಿ ಬಿಟ್ಟು ಹೋಗಕ್ಕೆ ಮನಸ್ಸಾಗಲಿಲ್ಲ ಅಪ್ಪ ಆದ ಕಾರಣದಿಂದ. ಅದಕ್ಕೆ ಇವನು ಕರ್ಕೊಂಡು ಹೊಂಟಿದ್ದೀನಿ. ಹೋಗ್ಬೇಕಾರೆ ಹಂಗೆ ಗೋಕಾಕ ಡೌನಲ್ದಾಗ ಬಂದ್ವಿ. ಬಂದ ಹಂಗೆ ಡೌನ್ ಇಳ್ಕೋತ ಹೊಂಟಿದ್ವಿ. ಇಳ್ಕೊಂತ ತೆಳಗೆ ಹೋಗ್ಬೇಕಾದ್ರೆ ಸ್ವಲ್ಪ ಊರ ಕೆಳಗಡೆ ಇರೋದ್ರಿಂದ ಮೇಲ್ಗಡೆ ಗುಡ್ಡ ಐತಿ, ಸ್ವಲ್ಪ ಹಂಗೆ ವ್ಯೂ ಕಾಣ್ಸಕತ್ತಿತ್ತು. ವ್ಯೂ ನೋಡ್ಕೋತ ಸಾವಕಾಶ ಹೊಂಟಿದ್ವಿ
ಅಪ್ಪ ಅಕ್ಕೋ ನಾಗರಬಾವಿ ಇದೇನಕ್ಕೋ?
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಸಾವ್ಕಾರ ಮನೆ ಕಡೆ. ಹಿಂಗಾಗಿ ದಾಟಾಕ ಸ್ವಲ್ಪ ದಾರಿ ಇರಾಕಿಲ್ಲ ನಮಗೆ. ಕಾರೆಲ್ಲ ಲೈನ್ ಹೆಚ್ಚು ನಿಂತಿದ್ದು, ಒಂದು ಸೈಡ್ ರೋಡ್ ಕ್ಲಿಯರ್ ಇರತ್ಲೆ. ನಮ್ಮ ಮಾವಂತೂ ಹುಮ್ಗಾಡ ಡ್ರೈವರ, ಹಿಂಗಾಗಿ ಎತ್ತ ಬೇಕಾದತ್ತ ಅಡ್ಡ ತಿಡ್ಡಿ ಹೊಡ್ಯಾತಿದ್ದ ಗಾಡಿ. ಹಂಗೆ ಮುಂದೆ ನೋಡ್ಕೋತ ನೋಡ್ಕೋತ ಹೋಗಕತ್ತೀವಿ. ಫುಲ್ ಒಂದು ಒಂದು ಕಿಲೋಮೀಟ್ರ್ ತನಕನೂ ಫುಲ್ ಟ್ರಾಫಿಕ್ ಇತ್ತು. ಇವಂತೂ ಸಾವಕಾಶ ಹೊಡಿ ಅಂದ್ರೆ ಗಾಡಿ ಸಾವಕಾಶ ಹೊಡ್ಯಾಕ ತಯಾರಿಲ್ಲ. ಹೆಂಗೆ ಬೇಕಾದಂಗೆ ಮನ್ಸಿಗೆ ಬಂದಂಗೆ ಹೊಡ್ಯಾತನು. ಅಂಥದಾಗ ಎರಡು ಗಾಲಿದ ಗಾಡಿ ಇರೋದ್ರಿಂದ ಎತ್ತ ಬೇಕಾದತ್ತ ಒಳಗೆ ಹಾಸಿ ಅಲ್ಲಿ ಇಲ್ಲಿ ಅಂತ ಹೊಡ್ಯಾಕತ್ತಿದ್ದ. ಬಾಜು ಗಾಡಿ ಬರ್ತಿದ್ವು, ಆದರೂ ನೋಡ್ದ ಮೈ ಮೇಲೆ ಹಂಗೆ ಹೊಂಟ ಬಿಟ್ಟಿದ್ದ ಗಾಡಿ ತೊಗೊಂಡ. ಇವನು ಹಿಂದೆ ಕೂತವಂಗ ನನಗಂತೂ ಭಾಳ ಹೆದರಿಕೆ ಬರತ್ತಿತ್ತು. ಎಲ್ಲಿ ಯಾವ್ದಾರು ಗಾಡಿ ಹಾಸಿ ಹಾಸಿ ಗೀಸ್ಯಾನ, ಅವ್ರು ಬಂದು ನಮ್ಮನ್ನು ಬಡ್ದು ಗಿಡದಾರಂತ ಭಾಳ ಹೆದರಿದ್ನಿ. ಆದರೂ ಹಂಗೇನು ಮಾಡಲಿಲ್ಲ, ಚಲೋ ತಂಗೇನ ಗಾಡಿ ಒಳಗೆ ಫುಲ್ ಡ್ರೈವಿಂಗ್ ಮಾಡಿದ ಮಸ್ತ್ ಪೈಕಿ. ಫೋರ್ ವೀಲರ್ ಆ ಥರ ಡ್ರೈವಿಂಗ್ ಮಾಡ್ದಾನಂದ್ರೆ ಏನು ಟೂ ವೀಲರ್ ಡ್ರೈವಿಂಗ್ ಮಾಡೋದು ಹಿಂಗೆ ಹೇಳ್ಕೊಡೋ ಅವಶ್ಯಕತೆನೇ ಇರೋಕ್ಕಿಲ್ಲ ನನಗೆ. ಹಂಗೂ ಹಿಂಗೂ ಮಾಡಿ ಗೋಕಾಕ್ ಬಂದ್ವಿ. ಗೋಕಾಕ್ ಬರೋರ್ಕ ಗಾಡಿ ಹಚ್ಚಕ್ಕೆ ಜಾಗ ಸಿಗಕ್ಕಿಲ್ಲ. ಹಂಗೆ ಗುಡಿ ಬಾಜುಕ ಒಂದು ರೋಡ್ ಇತ್ತಲ್ಲಿ, ಅಲ್ಲಿ ಸ್ವಲ್ಪ ಗ್ಯಾಪ್ ಇರತ್ಲೆ ಅಲ್ಲಿ ನಮ್ಮ ಗಾಡಿ ಹಚ್ಚಿ ಅಲ್ಲಿಂದ ನಡ್ಕೋತ ಗುಡಿಗೆ ಹೋಗ್ಬೇಕಂತ ಹೊಂಟಿದ್ವಿ. ಗುಡಿ ಕಾಣ್ಸಕ್ಕಿಲ್ಲ, ರೋಡ್ ಅಂತೂ ಫುಲ್ ಟ್ರಾಫಿಕ್ ಆಗಿತ್ತು. ಪೊಲೀಸರಂತೂ ಇದ್ದರು, ಆದರೂ ಅವರಿಗೆ ಟ್ರಾಫಿಕ್ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಠಿಣ ಆಗಿತ್ತು. ಯಾಕಂದ್ರೆ ರೋಡ್ ಬಡ್ಡೆಗೆ ಗಾಡಿ ತರಬಿದ್ದು. ಗೋಕಾಕ್ದಿಂದ ವಾಪಸ್ ಗೊಡಚಿನಮಲ್ಕಿ ಹೋಗ್ಬೇಕಾದ್ರೆ ಅಲ್ಲಿ ಮೇಲ್ಗಡೆ ಗುಡ್ಡದ ಮೇಲ್ಗಡೆ ಒಂದು ಎರಡು ಕಿಲೋಮೀಟ್ರ್ ಬರೋಡಕ್ಕೆ ಅಲ್ಲಿ ಸ್ವಲ್ಪ ಟರ್ನ್ ಐತಿ, ಟರ್ನ್ ಒಳಗೆ ಒಂದು ಗಾಡಿದ ಬ್ರೇಕ್ ಫೇಲ್ ಆಗಿ ಗಾಡಿದವ ಏನು ಮಾಡಿಬಿಟ್ಟಿದ, ಗಾಡಿ ರೋಡ್ ಒಳಗೆ ಪಲ್ಟಿ ಆಗ್ತೈತಿ ಅಂತೇಳಿ ಸೈಡ್ ತಿರುಗಿಬಿಟ್ಟಿದ ಹ್ಯಾಂಡಲ. ಹಿಂಗಾಗಿ ಗಾಡಿ ಹೋಗಿ ಮುಂದೆ ಕಂಟಿ ಒಳಗಿಂದ್ರ ಎಲ್ಲ ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡು ಒಳಗೆ ಹೋಗಿ ಸಿಕ್ಕೊಂಡಿತ್ತು. ಗಾಡಿದ ಏರ್ ಟ್ಯಾಂಕ್ ಹೊಡೆದಿದ್ದು ಮತ್ತು ಒಂದು ನಾಲ್ಕು ಟೈರ್ ಹೊಡೆದಿದ್ದವು. ಮುಂದ್ಗಡೆ ಗಾಡಿ ಹೋಗಿ ಕಲ್ಲೊಳಗೆ ಸಿಕ್ಕೊಂಡಿದ್ರಿಂದ ಡ್ರೈವರ್ ಅಂಜಿ ಓಡಿಬಿಟ್ಟಿದ. ಗಾಡಿ ಒಳಗಿದ್ದ ಇಬ್ಬರು ಮನುಷ್ಯರ ಗಾಡಿ ಬಿಟ್ಟು ಹೋಗೋದು ಬೇಡ ಅಂತ ಅಲ್ಲೇ ಇದ್ರು. ಈ ಗಾಡಿ ಬೆಳಗಾವಿದಿಂದ ಹಿಂಡಾಲ್ಕಾ ಫ್ಯಾಕ್ಟ್ರಿದಿಂದ ಬಾಕ್ಸೈಟ್ ತುಂಬ್ಕೊಂಡು ಆಂಧ್ರ ಆಂಧ್ರ ಪ್ರದೇಶ ಕಡೆ ಹೊಂಟಿತ್ತು. ಹಂಗೆ ನಾವು ನೋಡ್ಕೊಂಡು ಅಲ್ಲಿಂದ್ರ ಬೈಕ್ ಹತ್ತಿ ಹಂಗೆ ಗೋಕಾಕದಿಂದ ಕಡಬಗಟ್ಟಿ ಅಂತ ಕಡಬಗಟ್ಟಿ ಅಂತ ಬಂದಿದ್ವು. ಖರೆ ಹೇಳ್ಬೇಕಂದ್ರೆ ನಾವು ಯೋಗಿ ಕೊಳಕ್ಕೆ ಹೋಗ್ಬೇಕನ್ನೋ ಪ್ಲ್ಯಾನ್ಲೇ ಬಂದಿದ್ವು. ಆದ್ರೆ ಇಲ್ಲಿ ಏನಾಗಿತ್ತಂದ್ರೆ ನಾವು ಕಡಬಗಟ್ಟಿ ಗುಡ್ಡದ ಮ್ಯಾಲೆ ಬಂದು ನಿಂತಿದ್ವು, ವ್ಯೂ ಕಾಣ್ತೈತೆ ಅಂತೇಳಿ. ಆದ್ರೆ ಅದ್ರ ಕೆಳಗಡೆನ ಯೋಗಿ ಕೊಳ ಇತ್ತು. ಹೀಗಾಗಿ ನಮ್ಗೆ ಕರೆಕ್ಟ್ ಹಾದಿ ಸಿಗಲಿಲ್ಲ. ಈ ತೆಳಗಿನ ಹಾದಿಲೇ ನಾವು ಬಂದಿದ್ರೆ ಡೈರೆಕ್ಟಾಗಿ ಗುಡಿಗೆ ಹೋಗ್ತಿದ್ವು. ಆದ್ರೆ ನಾವು ಕಡಬಗಟ್ಟಿ ಗುಡ್ಡದ ಮ್ಯಾಲೆ ಬಂದು ನಿಂತಿದ್ರಿಂದ ನಮ್ಗೆ ಕಡೆ ಇದು ಗುಡಿಗೆ ಹೋಗೋಕ್ಕಾಗಲಿಲ್ಲ. ಮೇಲ್ಗಡೆ ಇದ್ವು, ಕೆಳಗಡೆ ಇಳಿಬೇಕಂತೇಳಿ ವಿಚಾರ ಇತ್ತು. ಆದ್ರೆ ನಮ್ಮ ಮಾವ ಅನ್ನಕತ್ತ ಡೀಪ್ ಐತಿ, ಇಳಿಯೋದು ಬೇಡ ಅನ್ನಕತ್ತ. ಅಲ್ಲಿ ಸೈಡಿಂದ ಹಾದಿ ಇತ್ತು, ಕಲ್ಲು ಹಿಡ್ಕೊಂಡು ಇಳಿಬೋದಿತ್ತು. ಆದ್ರೆ ಮಾವ ಅನ್ನಕತ್ತ ಬೇಡ, ಇಲ್ಲಿಂದ್ರ ಫೋಟೋ ತಕೊಂಡು ಗೊಡ್ಚಿನ ಮಲ್ಕಿ ಹೋಗೋನು, ಸಮೀಪ ಆಕೈತಿ ಅಂತ ಹೇಳಿದ್ದ. ಹಿಂಗಾಗಿ ಮತ್ತೆ ಉಲ್ಟಾ ಹೋಗೋದಾಕೈತಿ ಅಂತೇಳಿ ನಾವು ಹೋಗಲಿಲ್ಲ. ಅಲ್ಲಿಂದ ಗೊಡ್ಚಿನ ಮಲ್ಕಿ ಹೋದವು. ಗೊಡ್ಚಿನ ಮಲ್ಕಿ ಹೋಗಿ ವಾಟರ್ ಫಾಲ್ಸ್ ನೋಡ್ತಿದ್ವಿ. ನಾವು ಈ ಸೈಡ್ ಇದ್ವಿ, ಜನ ಸ್ವಲ್ಪ ಆ ಕಡೆ ಜನ ಆ ಕಡೆ ಇದ್ದರು. ಆ ಕಡೆ ನಿಂತವ್ರು ಏನು ಮಾಡಕತ್ತಿದ್ರಪ್ಪ ಅಂತಂದ್ರೆ ಅಲ್ಲಿ ನಿಂತು ಫೋಟೋ ತಕೋರಕ್ಕಿಂತನೂ ನೋಡೋಕ್ಕಿಂತ ಅಲ್ಲಿ ನೀರಿನ ಸಮೀಪ ಮ್ಯಾಗಿಂದ್ರ ಬಿದ್ದು ಸತ್ತಿರ ನಮ್ಮ ಜೀವಕ್ಕೆ ಯಾರೂ ಹೊಣೆ ಆಗ್ತಿರಕ್ಕಿಲ್ಲ.
ಅಷ್ಟು ತಳಗೆ ಹೋಗಿ ನೋಡಾಕತ್ತಿದ್ರು.
ಯಾಕಂದ್ರೆ ವಿದೌಟ್ ಪರ್ಮಿಷನ್ ಹೋಗಿದ್ರಲ್ಲ ನೋಡಕ್ಕೆ. ಹಿಂಗೆ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ ಬೇರೆ ಕಡೆ ಹೋದಲ್ಲಿ. ಸ್ವಲ್ಪ ನಿಮ್ಮ ಹುಷಾರ್ದಾಗ ನೀವು ಇರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕೆಲವ್ರು ಅಲ್ಲಿ ನೀರ್ದಾಗ ಸೆಂಟರ್ದಾಗ ನಿಂತು ಫೋಟೋ ತಕೊಳಕತ್ತಿರು.
ದಯವಿಟ್ಟು ಯಾರೂ ವಾಟರ್ ಫಾಲ್ಸ್ ಹೋದಾಗ ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಹಂಗೆ ಅಲ್ಲಿಂದ್ರ ಗೊಡ್ಚಿ ಮಲ್ಕದಿಂದ ಗೋಕಾಕ್ ಫಾಲ್ಸ್ಗೆ ಬಂದ್ವಿ. ಗೋಕಾಕ್ ಫಾಲ್ಸ್ ಬರೋಡ್ಕ ಅಲ್ಲಿನೂ ಪಾರ್ಕಿಂಗ್ ಹಚ್ಚಕ್ಕೆ ಜಾಗ ಇರಾಕಿಲ್ಲ. ಹೀಗಾಗಿ ಸ್ವಲ್ಪ ಅಲ್ಲಿನೂ ಟ್ರಾಫಿಕ್ ಆಗಿತ್ತು. ಯಾಕಂದ್ರೆ ಗೋಕಾಕ್ ಹೋಗೋದು ಗಾಡಿಗಳೆಲ್ಲ ಜಾತ್ರೆಗೆ ಇದೇ ರೊಟೇಷನ್ಲೇ ಹೊಂಟಿದ್ವು. ಮತ್ತು ಗೊಡಚಿನ ಮಲ್ಕಿ ಬರೋ ಗಾಡಿಗಳು ಹಿಂಗೆ ಬರಕತ್ತಿದ್ವಿ. ಹಿಂಗಾಗಿ ರೋಡ್ ಸ್ವಲ್ಪ ಐದು ಕಿಲೋಮೀಟ್ರ್ ಶಾರ್ಟ್ಕಟ್ ಆಗ್ತೈತೆ ಅಂತೇಳಿ ಹಿಂಗೆ ಬಂದರು ಎಲ್ಲರೂ. ಅದಕ್ಕೆ ಇಲ್ಲೂ ಫುಲ್ ಟ್ರಾಫಿಕ್ ಆಗಿತ್ತು. ಹಂಗೆ ಫಾಲ್ಸ್ ನೋಡಕ್ಕೆ ಬಿಡ್ತಾರಂತ ನೋಡಿದ್ವಿ. ಅಲ್ಲಿ ಜಾಳಿಗೆ ಹಾಕಿದ್ರು ಬಿಡಲಿಲ್ಲ. ಆ ಕಡೆ ಜಾಳಿಗೆ ಹತ್ತಿ ಆ ಸೈಡ್ ಹೋಗಿ ನಿಂತು ನೋಡಕತ್ತಿದ್ವಿ. ಒಂದು ಸೈಡ್ದಿಂದ ಏನೋ ವ್ಯೂ ನೋಡಕ್ಕೆ ಮಸ್ತ್ ಕಾಣಕತ್ತಿತ್ತು. ಆದರೂ ಹುಮ್ಮಡ್ಸಿ ಮಕ್ಕಳು ನಮ್ಮ ಹುಡುಗರು ಇರ್ತಾರಲ್ಲ, ಕೇಳಂಗಿಲ್ಲ. ಅವ್ರಿಗೆ ಪೂರಾ ತಳಗೆ ನಿಂತು ನೀರು ಮ್ಯಾಲಿಂದ ಬೀಳೋದು ಫೋಟೋ ಬೇಕಾಗಿತ್ತು. ಹಿಂಗಾಗಿ ಅವರೆಲ್ಲ ಕೆಳಗಡೆ ಹೋಗಿದ್ರು. ಕೆಳಗಡೆ ಹೋಗಿ ಕೆಳಗಡೆಯಿಂದ ಫೋಟೋ ಹೊಡ್ಯಾಕತ್ತಿದ್ರು. ಆದರೂ ಒಂದು ಲೆಕ್ಕನ್ಯಾಗ ನೀರು ಬೀಳಾಕತ್ತಿತ್ತು, ನೋಡಕ್ಕೆ ಫುಲ್ ಮಜಾ ಕಾಣಕತ್ತಿತ್ತು. ಆದ್ರೆ ಒಂದು ಬೇಸರ ಏನಾತಪ್ಪ ಅಂತಂದ್ರೆ ಇಲ್ಲಿ ಫಾಲ್ಸ್ ಒಳಗೆ ಮ್ಯಾಲ ಕೇಬಲ್ ಐತ್ಲ, ಕೇಬಲ್ ಕಡೆಯಿಂದ ಹೋಗಾಕ ಒಂದು ಬಿಡಲಿಲ್ಲ, ಅದನ್ನು ಬಂದ್ ಮಾಡಿ.